Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 52. ಇಂದಿನ ಸಂಚಿಕೆಯಲ್ಲಿ ಹಾದಿ ಸಹನ ಬಳಿ ಮೆಹಂದಿ ಕೇಳ್ದ. ಸಹನ ಮೆಹಂದಿ ಕೋನ ಎಂದು ನಗುತ್ತಾ ಹೋ ಕೊಡ್ತೀನಿ ಎಂದು ಅವನಿಗೆ ಕೊಟ್ಟು, ಏನು ಅತ್ತಿಗೆ ಆಗಿಸ್ಕೊಂಡಿಲ್ಲ ಅಂತನಾ ಆಹಾ ಎಂದು ನಗುತ್ತಾ ನಡಿಲಿ ನಡಿಲಿ ಎಂದು ಖಾಲಿ ಎಡುತ್ತಾ ಅವನಿಗೆ ಮೆಹಂದಿ ಕೊಡ್ತಾಳೆ. ಮುಂದೆ ಆದಿ ಮುಗುಳ್ನಕ್ಕು ಪಾಕೆಟ್ ಒಳಗೆ ಮೆಹಂದಿನ ಇಟ್ಕೊಂಡು ಹೋಗ್ತಾನೆ. ತನ್ನ ರೂಮ್ಗೆ ಹೋಗಿ ಫ್ರೆಶ್ ಆಗಿ ಬಂದು ಕಬೋರ್ಡ್ ಪುಷ್ ಮಾಡೋಕೆ ಕೈ ಹಿಡಿದವನು ಅವಳೇನಾದ್ರೂ ಲಾಕ್ ಮಾಡಿದ್ರೆ ಎಂದು ಥಿಂಕ್ ಮಾಡಿ ನೋಡೋಣ ಒಂದ್ಸಲ ಎಂದು ಆ ಕಬೋರ್ಡ್ನ ದೂಡ್ದ. ಅದು ಲಾಕ್ ಆಗಿರ್ಲಿಲ್ಲ. ಹಾದಿ ಮುಗುಳ್ನಕ್ಕು ಅಷ್ಟೊಂದು ಕೋಪ ಇಲ್ಲ ಎಂದ್ಕೊಂಡು ಅವಳ ರೂಮ್ ಒಳಗೆ ಹೋದ. ಹುಡುಗಿ ಫ್ರೆಶ್ ಆಗಿ ಮಲಗಿದ್ಲು. ಹಾದಿ ಹೋಗಿ ಬಗ್ಗಿ ಅವಳ ಮುಖದ ಕಡೆ ನೋಡಿ ಕಿಕ್ ಮಾಡೋಕೆ ಕಾಯ್ತಿರ್ತಾಳೆ. ನೀನಾಗಿದ್ದಕ್ಕೆ ಬಿಟ್ಟಿದ್ದೀನಿ, ಇಲ್ಲ ಅಂದ್ರೆ ಕೈ ಮುರಿತಿದ್ದೆ ಎಂದು ಯೋಚಿಸಿ ಕೈ ಅಂದಿದ್ದು ನೆನೆದು ಮತ್ತೆ ತನ್ನ ರೂಮ್ಗೆ ಹೋಗಿ ಮೆಹಂದಿ ಕೋನ್ ತಂದು ತನ್ನ ಫೋನಲ್ಲಿ ಮೆಹಂದಿ ಡಿಸೈನ್ ನೋಡಿ ಅವಳ ಮೃದುವಾದ ಕೈ ಹಿಡಿದು ಬಿಡಿಸಿ, ನಿನಗೆ ನಾನು ಹಾಕಿಲ್ಲ ಅಂತ ಅಲ್ವಾ ಕೋಪದಲ್ಲೇ ಮೆಹಂದಿ ಹಾಕಿಸ್ಕೊಂಡಿಲ್ಲ ಎಂದು ನಗುತ್ತಾ ಎರಡು ಕೈಗೆ ಸಿಂಪಲ್ ಡಿಸೈನ್ ಹಾಕ್ತ. ಮತ್ತೆ ಉಳಿದಿದ್ದು ನೋಡಿ ಅವಳ ಮುತ್ತಾದ ಕಾಲಿನ ಮೇಲಿದ್ದ ಬ್ಲಾಂಕೆಟ್ ಸರಿಸಿ ಅವಳ ಕಾಲಿನ ತುಂಬ ಮೆಹಂದಿ ಬರೆದು, ಸಾರಿ ಕಣೆ ಹುಡುಗಿ, ಇನ್ನು ಸ್ವಲ್ಪ ದಿನ ಇಡೀ ಜಗತ್ತಿನ ಮುಂದೆ ನಿನಗೆ ಮೆಹಂದಿ ಹಾಕುವ ಟೈಮ್ ಬಂದೇ ಬರುತ್ತೆ ಎಂದು ಅವಳ ಮುಖದ ಬಳಿ ಬಂದು, ನಿನಗೆ ನಾನು ತುಂಬ ನೋವು ಮಾಡ್ತಿದ್ದೀನಾ, ನನ್ನಿಂದ ನಿನಗೆ ತುಂಬ ಹರ್ಟ್ ಆಗ್ತಿದ್ಯಾ ಎಂದು ತಾನು ತನಗೂ ಅವಳಿಗೆ ಇರುವ ಸಂಬಂಧ ತಿಳಿಸೋಕೆ ಅವಳ ವಿರೋಧದ ಮಧ್ಯೆಯೂ ಕಿಸ್ ಮಾಡಿದ್ದು ನೆನೆದು, ನಿನ್ನ ಪರ್ಮಿಷನ್ ತಗೊಳ್ದೆ ಹಾಗೆ ಮಾಡಿದ್ದು ತಪ್ಪು, ಅದಕ್ಕೆ ನನ್ನ ಕೈಗೆ ಸರಿಯಾಗಿ ಮಾಡಿದ್ಯಾ ಎಂದು ನಕ್ಕು ಅವಳ ಮೂಗು ಹಿಡಿದು, ನಮ್ಮಿಬ್ಬರ ಕೋಪನೂ ಸೇಮ್ ಎಂದು ಹೋಗಲು ಎದ್ದವನಿಗೆ ಯಾಕೋ ಬೇಜಾರಾಗಿ ಅವಳ ಪಕ್ಕದ ಬೆಡ್ ಮೇಲೆ ಕೂತು ಹಾಗೆ ಹೊರಗಿದ್ದ. ಹಿಂದೆ ಆದಿ ಹಾಗೆ ನಿದ್ದೆಗೆ ಜಾರಿದ್ದ. ಹುಡುಗಿ ಒಂದೇ ಪೊಸಿಷನ್ನಲ್ಲಿ ಮಲಗಿರೋದಕ್ಕೆ ಕೈ ಜುಮ್ ಹಿಡಿದು ಕಣ್ಬಿಟ್ಲು. ನಾನು ಮೇನ್ ಲೈಟ್ ಎಲ್ಲ ಆಫ್ ಮಾಡಿರ್ಲಿಲ್ವಲ್ಲ ಎಂದು ಯೋಚಿಸುತ್ತಾ ನೋಡಲು ಬೆಡ್ ಲೈಟ್ ಆನ್ ಆಗಿತ್ತು. ಪಕ್ಕದಲ್ಲಿ ಹಾಗೆ ಹೊರಗೆ ಕೂತಲ್ಲೇ ನಿದ್ದೆ ಮಾಡಿರುವ ಆದಿ ಎಡ ಕೈಯಲ್ಲಿ ಬೆಲ್ಟ್ ಇತ್ತು. ಅದನ್ನು ನೋಡಿ ಎದ್ದು ಕೂತ್ಲು. ಹಾಗೆ ತನ್ನ ಕೈ ನೋಡ್ಕೊಂಡ್ಲು. ಅವಳ ಕೈಯಲ್ಲಿ ಸಿಂಪಲ್ ಡಿಸೈನ್ ಇರುವ ಮೆಹಂದಿ ಕಾಣಿಸಿತು. ಆದ್ಯ ಎರಡು ಕೈ ನೋಡ್ಕೊಂಡ್ಲು. ಮುಂಗೈ ಮೇಲೆ ಒಂದು ಎಳೆಯಲ್ಲಿ ಮುದ್ದಾದ ಡಿಸೈನ್ ಮಾಡಿದ ಹಾಗೆ ಕಾಲಲ್ಲೂ ಕೂಡ ಅಲ್ತಾ ಹಾಕುವ ರೀತಿ ಅವಳ ಕಾಲಿಗೆ ನಾರ್ಮಲ್ ಮೆಹಂದಿ ಹಾಕಿದ್ದ.
ಅದನ್ನ ನೋಡಿದ ಆದ್ಯ ಎರಡು ತುಟಿ ಕಚ್ಚಿ ಮಲಗಿದ್ದ ಆದಿ ಕಡೆ ನೋಡಿದ್ಲು. ಆದಿ ಕೈ ಹಾಗೆ ಹಿಡಿದು ಮಲಗಿದ್ದು ನೋಡಿ ಪಾಪ ತುಂಬ ಹೊಡೆದೆ ಎಂದುಕೊಂಡು ಸಾರಿ ಆದಿ ಎಂದು ಇವನ ಕೈ ಮೇ ಬಿ ಡಿಸ್ಕ್ ಜರುಗಿದೆ ಎಂದುಕೊಂಡು ಏನ್ ಮಾಡ್ಲಿ ಈಗ, ಅವನನ್ನ ಎಬ್ಬಿಸಿದ್ರೆ ಎಚ್ಚರ ಆಗ್ತಾನೆ ಎಂದು ಸ್ವಲ್ಪ ಯೋಚಿಸಿದ್ಲು. ಹೀಗೆ ಬಿಟ್ರೆ ನಾಳೆ ಇನ್ನೂ ಜಾಸ್ತಿ ನೋವಾಗುತ್ತೆ ಎಂದುಕೊಂಡು ಆದಿ ಕೈಗೆ ಹಾಕಿದ ಬೆಲ್ಟ್ ತೆಗೆದು ನಿಧಾನಕ್ಕೆ ಕೈ ನೀಡಿಸಿದ್ಲು. ಆದಿ ಮಲಗಿದ್ದಲ್ಲೇ ನೋವಲ್ಲಿ ಮುಖ ಚಿಕ್ಕದು ಮಾಡ್ತಿದ್ದಂತೆ ಅವನ ಕೈ ಹಿಡಿದು ಜಾಯಿಂಟ್ ಮೇಲೆ ಕೈ ಇಟ್ಟು ಅವನ ಮುಂಗ ಹಿಡಿದು ಜೋರಾಗಿ ಒಮ್ಮೆ ಎಳೆದ್ಲು. ಆದಿ ಆ ಎಂದು ಬಾಯಿ ತೆರೆದು ತುಸು ಜೋರಾಗಿ ಕಿಚ್ಚಿದ. ಆದ್ಯ ತಕ್ಷಣ ಅವನ ಬಾಯಿ ಮೇಲೆ ಕೈ ಇಟ್ಟು ಶ್ ಆದಿ ನಾನು ಎಂದಳು ನಿಧಾನಕ್ಕೆ. ಆದಿ ಕಣ್ಬಿಟ್ಟು ನೋಡಿದ್ರೆ ಅಲ್ಲಿ ಆದ್ಯ ಇದ್ಲು. ಆದಿ, ಏನ್ ಮಾಡ್ದೆ ಆದ್ಯ, ಕೈ ನೋವಾಗ್ತಿದೆ ಎಂದು ಮುಖ ಚಿಕ್ಕದ್ ಮಾಡುತ್ತಾ. ಆದ್ಯ, ಇಲ್ಲ ಎಲ್ಲ ಸರಿಯಾಗುತ್ತೆ ಎಂದು ಜಾಕೆಟ್ ರಿಮೂವ್ ಮಾಡು ಎಂದಳು. ಆದಿ ವಾಟ್ ಎಂದ ಉಬ್ಬಾರಿಸಿ. ಆದ್ಯ ಜೋರಾಗಿ ನಿಟ್ಟುಸಿಬಿಟ್ಟು I said remove your jacket ಎಂದು ಅವಳೇ ತೆಗೆಯೋಕೆ ಬಂದಿದ್ದು ನೋಡಿ ಆದಿ ವೈಟ್ ಎಂದು ನಿಧಾನಕ್ಕೆ ತೆಗೆದ. ಮೆಲ್ಲಗೆ ಆದ್ಯ ಅವನ ಲೆಫ್ಟ್ ಹ್ಯಾಂಡ್ ಶೋಲ್ಡರ್ ಮೇಲೆ ಮಸಾಜ್ ಮಾಡಿ ಈಗ ನೋಡು ಆದಿ, ನೋವಿದ್ಯಾ ಎಂದಳು ಅವನ ಮುಖ ನೋಡುತ್ತಾ. ಆದಿ ತನ್ನ ಶೋಲ್ಡರ್ ಹಾಡಿಸಿ ಅಷ್ಟಿಲ್ಲ ಎಂದ. ಆದ್ಯ ಟ್ಯಾಬ್ಲೆಟ್ ತಗೋ, ಬೆಳಗ್ಗೆ ಸರಿಯಾಗುತ್ತೆ ಎಂದು ಎದ್ದು ತನ್ನ ಬ್ಯಾಗ್ನಲ್ಲಿ ಇದ್ದ ಒಂದು ಟ್ಯಾಬ್ಲೆಟ್ ಕೊಟ್ಟು ಇದನ್ನ ತಗೋ, ಬೆಳಗ್ಗೆ ಫ್ರೆಶ್ ಆಗ್ತೀಯಾ ಎಂದಳು. ಆದಿ ಮುಗ್ಗುಳ್ನಕ್ಕು ಈಗ ನಾನು thanks ಹೇಳ್ಬೇಕಾ ಎಂದ ಪ್ರಶ್ನಾರ್ಥಕವಾಗಿ ಅವಳನ್ನೇ ನೋಡಿದ. ಆದ್ಯ ನೋ, ಅದರ ಅವಶ್ಯಕತೆ ಇಲ್ಲ, ನಾನೇ ಹೊಡೆದಿದ್ದೆ ಅದಕ್ಕೆ ಎಂದು ಬ್ಲಾಂಕೆಟ್ ಹೊದ್ದು ಮಲಗಿದ್ದ ಹುಡುಗಿ ನೋಡಿ ಆದಿ ನಗುತ್ತಾ, ಆದ್ಯ ನಾನು ಇಲ್ಲೇ ಮಲಗ್ಲಾ ಎಂದ. ಆದ್ಯ ಬ್ಲಾಂಕೆಟ್ ಒಳಗೆ ಗೆಟ್ ಔಟ್ ಆದಿ, ನಿನ್ನ ಬೆಡ್ ಕಿಂಗ್ ಸೈಜ್ ಇಲ್ವಾ ಅಂದ್ಲು. ಹುಡುಗಿ ಮಾತು ಕೇಳಿದ ಆದಿ ಕೂಡ ಮುಗುಳ್ ನಕ್ಕು ಇದು ಕೂಡ ಕಿಂಗ್ ಸೈಜ್ ಅಲ್ವಾ ಎಂದ. ಆದ್ಯ ಏನು ಮಾತಾಡಿಲ್ಲ. ಆದಿ ಓಕೆ ಫೈನ್ ಎಂದು ಗುಡ್ ನೈಟ್ ಎಂದು ಎದ್ದು ಹೋಗ್ತಾನೆ. ಬಟ್ ಅವನು ಲಾಕ್ ಮಾಡಲಿಲ್ಲ. ಆದ್ಯ ಅವನು ಹೋದ್ಮೇಲೆ ಬ್ಲಾಂಕೆಟ್ ತೆಗೆದು ಒಮ್ಮೆ ತಿರುಗಿ ನೋಡಿ ಸುಮ್ಮನೆ ಮಲಗಿದ್ಲು. ಯಾಕೋ ನೆಮ್ಮದಿ ಎನಿಸಿತು ಅವಳಿಗೆ. ಚೆನ್ನಾಗಿ ನಿದ್ದೆ ಮಾಡಿದ್ಲು ಹುಡುಗಿ. ಇಷ್ಟೊತ್ತು ಆದಿ ಕೂಡ ನೋವಲ್ಲಿದ್ದ. ಬಟ್ ಈಗ ಚೆನ್ನಾಗಿ ನಿದ್ದೆಗೆ ಜಾರುತ್ತಿದ್ದವನ ಫೋನ್ ನೋಡಿದ್ರೆ ಅದರಲ್ಲಿ ಕಿರಿಕ್ ನಂಬರಿಂದ ಮೆಸೇಜ್ ಬಂದಿತು. ಹಾಟ್ ವಾಟರ್ ಇಟ್ಕೊಳ್ಳಿ, ಗುಡ್ ನೈಟ್ ಎಂದಿತು. ಅದು ನೋಡಿ ಎದ್ದು ಅವಳ ಕಡೆ ತಿರುಗಿ ನೋಡ್ದ. ಅವಳು ಅವನಿಗೆ ಬೆನ್ನಾಕಿ ಮಲಗಿದ್ಲು. ಆದಿ ಅವನ ರೂಮ್ಗೆ ಹೋದ್ಮೇಲೆ ಹುಡುಗಿ ತಿರುಗಿ ನೋಡಿ ಮೆಸೇಜ್ ಮಾಡಿ ಮಲಗಿದ್ಲು. ಆದಿ ಹೊಡೆಯೋದರ ಜೊತೆಗೆ ಜೊತೆಗೆ ಕೇರ್ ಬೇರೆ ಮಾಡ್ತಾನೆ ಕಿರಿಕ್ ಎಂದುಕೊಂಡು ಹೊರಗೋಗಿ ಹಾಟ್ ವಾಟರ್ ಬ್ಯಾಗ್ ತಂದು ಭುಜಕ್ಕೆ ಇಟ್ಕೊಂಡು ಹಾಗೆ ಮಲಗ್ದ.
ಬೆಳಿಗ್ಗೆ ಬೇಗ ಎದ್ದವರು ಬಳೆ ಶಾಸ್ತ್ರ ಮತ್ತೆ ಅರಿಶಿಣದ ಶಾಸ್ತ್ರ ಮಾಡೋ ತಯಾರಿ ಮಾಡಿದ್ರು. ಬೆಳಿಗ್ಗೆ ಎದ್ದ ಹುಡುಗನ ಕೈ ನೋವು ಕಡಿಮೆ ಆಗಿತ್ತು. ಖುಷಿಯಲ್ಲೇ ಎದ್ದು ಮಲಗಿದ್ದ ಹುಡುಗಿ ಕಡೆ ತಿರುಗಿ ನೋಡ್ದ. ಅವಳ ಬಳಿ ಹೋಗಿ ನೋಡ್ದ. ಸುಖವಾಗಿ ಮಲಗಿದ್ದ ಹುಡುಗಿನ ನೋಡಿ ಗುಡ್ ಮಾರ್ನಿಂಗ್, ಪ್ಲೀಸ್ ಇವತ್ತು ಸ್ಯಾರಿ ಉಟ್ಕೋತ್ಯಾ ಎಂದು ಮೆಸೇಜ್ ಮಾಡಿ ಮುದ್ದಾಗಿ ಮಲಗಿದ್ದ ಹುಡುಗಿ ಮುಖದ ಮೇಲೆ ಬಿದ್ದಿದ್ದ ಕೂದಲೇ ಸರಿಸಿ ಅಲ್ಲಿಂದ ಹೋಗ್ತಾನೆ. ಸ್ವಲ್ಪ ತಡವಾಗಿ ಎದ್ದ ಆದ್ಯ ಸುತ್ತಲೂ ನೋಡಿದ್ಲು. ಅಲ್ಲಿ ಕಬೋರ್ಡ್ ಕ್ಲೋಸ್ ಆಗಿತ್ತು. ಆದಿ ಹೇಗಿದ್ದಾರೋ ಗೊತ್ತಿಲ್ಲ, ನಾನು ಮೊದಲು ಸಾರಿ ಕೇಳಬೇಕು ಎಂದುಕೊಂಡವಳು ಅವಳ ಫೋನ್ ನೋಡಿದ್ಲು. ಅದರಲ್ಲಿ ಹ್ಯಾಂಗ್ರಿ ಮ್ಯಾನ್ ಎನ್ನುವ ಹೆಸರಲ್ಲಿ ಮೆಸೇಜ್ ನೋಡಿ, ಸ್ಯಾರಿ ಹಾಕೊಳ್ಳೋದ, ನನಗೆ ಅಷ್ಟೊಂದು ಹ್ಯಾಂಡಲ್ ಮಾಡೋಕ್ ಬರಲ್ಲ ಹೇಗಪ್ಪ ಎಂದು ಯೋಚಿಸಿ ಸಾರಿ ಎಂದುಕೊಂಡು ಎದ್ದು ಫ್ರೆಶ್ ಆಗಿ ನಾರ್ಮಲ್ ಕುರ್ತಾದಲ್ಲೇ ಕೆಳಗೆ ಬಂದು ಆದ್ಯ ಎಂದು ಸುಧಾ ಅವರು ಕರೆದು, ಈಗ ಎದ್ದ, ಬಾಳೆಶಾಸ್ತ್ರಕ್ಕೆ ನೀನು ಸಹನ ಬಳಿ ಇರಮ್ಮ, ನಾವು ಅರಿಶಿಣದ ಶಾಸ್ತ್ರಕ್ಕೆ ರೆಡಿ ಮಾಡ್ಕೊಳ್ತೇವೆ ಎಂದರು. ತುಸು ಮುಜುಗರದಲ್ಲೇ ಆದ್ಯ, ಅಮ್ಮ ಅದೇನ್ ಮಾಡ್ಬೇಕು ಗೊತ್ತಿಲ್ಲ ನನಗೆ ಎಂದಳು. ಸುಧಾ ಅವರು, ಏನಿಲ್ಲ ಪ್ರಿಯಾ ಇರ್ತಾಳೆ, ನೀನ್ ಸ್ವಲ್ಪ ಇವಳಿಗೆ ಹೆಲ್ಪ್ ಮಾಡಮ್ಮ ಎಂದರು. ಆದ್ಯ ಸರಿ ಎಂದು ಹೆಲ್ಪ್ ಮಾಡೋಕೆ ಅಲ್ಲಿಗೆ ಹೋಗ್ತಾಳೆ. ಅವಳ ಕಣ್ಣು ಮಾತ್ರ ಒಮ್ಮೆ ಇಡೀ ಹಾಲ್ ಎಲ್ಲವನ್ನು ಸರ್ಚ್ ಮಾಡಿತು, ಅಲ್ಲೆಲ್ಲಾದ್ರೂ ಆದಿ ಇದ್ದಾನಾ ಎಂದು.
ಆದರೆ ಅಲ್ಲೆಲ್ಲೂ ಹಾದಿ ಇರಲಿಲ್ಲ. ಅದನ್ನು ನೋಡಿ ಸುಮ್ಮನಾದ್ಲು. ಹೊರಗೆಲ್ಲ ಮದುವೆ ತಯಾರಿ ಹೇಗಿದೆ ಎಂದು ನೋಡ್ತಿದ್ದ ಹಾದಿ. ಆದಿ ಸ್ಪೆಷಾಲಿಟಿ ಅಂದರೆ ಒಬ್ಬರಿಗೆ ಕೆಲಸ ವಹಿಸಿದ್ರು ಅವನು ಅದರ ಮೇಲೆ ಗಮನ ಇಡ್ತಿದ್ದ, ಯಾವುದೇ ಕಾರಣಕ್ಕೂ ಎಲ್ಲೂ ತಪ್ಪಾಗಬಾರ್ದು ಎಂದು. ಬಾಳೆಶಾಸ್ತ್ರಕ್ಕೆ ಆದ್ಯನ ರೆಡಿಯಾಗಿ ಬಾರಮ್ಮ ಎಂದಾಗ ಅವಳು ಮಾಮೂಲಿ ಬಿಳಿ ಕಲರ್ ಗೌನು ತೊಟ್ಟು ಬಂದಿದ್ಲು. ಆದಿ ಇವಳಿಗೆ ಸ್ಯಾರಿ ಉಡಲು ಹೇಳಿದ್ರಿಂದ ಅವಳನ್ನು ನೋಡಲು ಬಾಳೆಶಾಸ್ತ್ರದ ಕಡೆ ಬಂದಿದ್ದ. ಬಟ್ ಹುಡುಗನಿಗೆ ನಿರಾಸೆ ಆಗಿತ್ತು. ಅವಳು ಸೀರೆ ಉಡದೆ ಗೌನ್ ಹಾಕಿದ್ಲು. ಆದರೆ ಇಲ್ಲಿ ಎಕ್ಸ್ಪೆಕ್ಟ್ ಮಾಡಿದ ರಾಗಿಣಿ ಸೀರೆ ಹೊಟ್ಟು ಹಾದಿ ಮುಂದೆ ಬೇಕೆಂದೇ ಬಂದಿದ್ಲು. ಹಾದಿ ಅವಳ ಕಡೆ ಕಣ್ಣೆತ್ತಿಯೂ ಸಹ ನೋಡಲಿಲ್ಲ. ಎಲ್ಲರೂ ಬಳೆ ಹಾಕಿಸ್ಕೊಂಡ್ರು. ಆದ್ಯನ ಹಾಕಿಸ್ಕೊ ಎಂದಾಗ ನಿನ್ನೆ ಥರ ಇವತ್ತು ಆದಿ ಹಾಕಿದ್ರೆ ಚೆನ್ನಾಗಿರುತ್ತೆ ಎಂದುಕೊಂಡ್ಲು. ಅವಳ ಕೈ ನೋಡಿದ ಸಹನ, ಅರೆ ಅದಕ್ಕೆ ಏನು ಇಷ್ಟು ಚೆನ್ನಾಗಿ ಮೆಹಂದಿ ಬಂದಿದೆ, ತುಂಬ ಚೆನ್ನಾಗಿದೆ ಎಂದು ಕಮೆಂಟ್ ಮಾಡಿದ್ಲು. ಸುಪ್ರಿಯಾ, ನಕ್ಷತ್ರ ನೀನು ನಿನ್ನೆ ಹಾಕಿಸ್ಕೊಂಡಿರ್ಲಿಲ್ಲ ಅಲ್ವಾ ಎಂದರು ಆದ್ಯನೇ ನೋಡುತ್ತಾ. ಆದ್ಯ ಏನು ಹೇಳ್ಬಹುದು ಎಂದು ದೂರದಲ್ಲೇ ನೋಡುತ್ತಾ ನಿಂತಿದ್ದ ಹಾದಿ ಕಡೆ ನೋಡಿದ ಆದ್ಯ ಸಣ್ಣಗೆ ನಕ್ಕು, ಅದು ಆಂಟಿ ನಾನೇ ಹಾಕ್ಕೊಂಡೆ ಎಂದು ಮೇಲಿನ ನೋಟಕ್ಕೆ ತುಸು ನಕ್ಕು ಸುಮ್ಮನಾದ್ಲು. ಆದಿ ಕೂಡ ಒಳಗೊಳಗೆ ನಕ್ಕು ತಾನು ಅವಳಿಗೆ ಮ್ಯಾಚ್ ಆಗುವ ವೈಟ್ ಆ್ಯಂಡ್ ವೈಟ್ ಹಾಕಿ ಬಂದಿದ್ದ. ಆದ್ಯ ಹ್ಯಾಂಗ್ರಿ ಮ್ಯಾನ್ ಎಂದುಕೊಂಡು ಕಿರುಗಣ್ಣಲ್ಲೇ ನೋಡಿ ಸುಮ್ಮನಾದ್ಲು. ಸಹನ ಅರಿಶಿಣದ ಶಾಸ್ತ್ರದಲ್ಲಿ ಎಲ್ಲರೂ ಅರಿಶಿಣ ಹಚ್ಚಿದ್ರು. ಬೇಕೆಂದೇ ಸಹನ ಅದಕ್ಕೆ ನೀವು ಬೇಗ ನಮ್ಮ ಮನೆಗೆ ಬನ್ನಿ ಎಂದು ಅವಳ ಕೆನ್ನೆಗೂ ಕೂಡ ಅರಿಶಿಣ ಬಳಿದ್ಲು. ಆದ್ಯ ತುಸು ಮುಜುಗರದಲ್ಲೇ ನಕ್ಕು ಮೇಲೋಗಿ ಮೊದಲು ಈ ಅರಿಶಿಣ ಆಗಿರೋ ಬಟ್ಟೆ ಬದಲಿಸಬೇಕು ಎಂದು ಹೋಗಿದ್ದ ಹುಡುಗಿ ಪಕ್ಕದ ಕಬೋರ್ಡ್ ಓಪನ್ ಆಗಿತ್ತು. ಆದ್ಯ ಗೌನ್ ಜಿಪ್ ತೆಗೆಯೋಕೆ ಕೈ ಹಾಕಿದ್ದ ಹುಡುಗಿ ಸುಮ್ಮನೆ ನಿಂತು ಹಿಂದೆ ತಿರುಗಿ ನೋಡಿದ್ಲು. ಆದಿ ಕೈ ಕಟ್ಟಿ ಗೋಡೆಗೆ ಹಾಗೆ ಹೊರಗೆ ನಿಂತಿದ್ದ. ಆದ್ಯ, ಆದಿ ನೀನೇನು ಮಾಡ್ತಿದ್ದೀಯ ಅಲ್ಲಿ ಎಂದಳು ಉಪ್ಪು ಕಂಡಿಕ್ಕಿ. ಹಾದಿ ಏನಿಲ್ಲ ಎನ್ನುವಂತೆ ಕತ್ತಾಡಿಸಿ ಅವಳ ಮುಂದೆ ನಿಂತು ಕೈ ಹಿಡಿದು ತನ್ನ ಜೋಬ್ನಲ್ಲಿ ಇದ್ದ 4 ಹಸಿರ ಗಾಜಿನ ಬಳೆಗಳನ್ನು ಅವಳ ಮುಂದೆ ಹಿಡಿದು ಇನ್ನೊಂದು ಪಾಕೆಟ್ನಲ್ಲಿರುವ ಫುಲ್ ಬಳೆ ಸೆಟ್ ಹಿಡಿದು ಮೊದಲು ತೊಡಸ್ದ. ಅದಾದಮೇಲೆ ಹಸಿರು ಬಳೆ ಹಾಕಿ ಎರಡು ಕೈ ಜೋಡಿಸಿ ಹೇಗಿದೆ ಎನ್ನುವಂತೆ ಉಪ್ಪೆರಿಸಿ ಕೇಳ್ದ. ಆದಿ ಹಾಕಿದ ಕೈ ಬಳೆನ ಆದ್ಯ ತನ್ನ ಕೈ ತಾನೇ ನೋಡ್ಕೊಂಡ್ಲು. ಅಮ್ಮ ಈ ಥರ ಹಾಕ್ತಿದ್ರು ಎಂದು ಮನದಲ್ಲೇ ನೆನೆದು ಸುಮ್ಮನೆ ನಿಂತ್ಲು. ಆದಿ ಅವಳ ಕೆನ್ನೆ ಬಳಿ ಬಾಗಿ ಅರಿಶಿಣದ ಕೆನ್ನೆಗೆ ತನ್ನ ಕೆನ್ನೆ ಉಜ್ಜಿ ಅವನ ಎರಡು ಕೆನ್ನೆಗೆ ಮಾಡಿಕೊಂಡು ಈಗ ಸರಿಯಾಯಿತು ಎಂದ. ಆದ್ಯ, ಆದಿ ಏನಿದು, ನಾವೇನು ಮದುವೆ ಆಗ್ತಿಲ್ಲ, ನೀವೀಗೆ ಬಳೆ ತೊಡ್ಸೋದು, ಮೆಹಂದಿ ಹಾಕೋದು, ಅರಿಶಿಣ ಈ ಥರ ಶೇರ್ ಮಾಡೋದು, you are doing wrong ಎಂದಳು ತುಸು ಕೋಪದಲ್ಲಿ. ಆದಿ ಆಗ ಮಾಡಿಸ್ಕೊಂಡಿರ್ಲಿಲ್ಲ, ಅದಕ್ಕೆ ಈಗ ಅದನ್ನು ಫುಲ್ಫಿಲ್ ಮಾಡ್ತಿದ್ದೀನಿ, ಯಾಕೆ ಇಷ್ಟ ಆಗಲಿಲ್ವಾ ಎಂದ. ಆದ್ಯ ಅವನ ಮಾತಿಗೆ ಏನು ಮಾತಾಡದೆ ಮನದಲ್ಲಿ ಬೇಡ ಅನ್ನೋ ಮನಸ್ಥಿತಿ ನನಗಿಲ್ಲ ಆದಿ, ಹಾಗೆ ಮಾಡಿಸ್ಕೊಳ್ಳೋ ಮನಸ್ಥಿತಿ ಕೂಡ ನನಗಿಲ್ಲ, ನೀವು ಹೀಗೆ ಕದ್ದು ಮುಚ್ಚಿ ಬಂದು ಮಾಡೋದು ಇಷ್ಟನೇ ಆಗಲ್ಲ ಎಂದುಕೊಂಡವಳ ಕಣ್ಣಿನ ಭಾಷೆ ತಿಳಿದವನಂತೆ. ಆದಿ, ಯಾಕೆ ನಾನೀಗೆ ಕದ್ದು ಮುಚ್ಚಿ ಮಾಡಬಾರ್ದು ಅನ್ನೋದು ನಿನ್ನ ವಾದ ಅಲ್ವಾ ಎಂದ. ಆದ್ಯ, ಆದಿ ಪ್ಲೀಸ್ ಬಿಡಿ ಎಂದು ಅವನ ಕೈಯಿಂದ ಬಿಡಿಸ್ಕೊಂಡು ಹೋಗಿ ಮತ್ತೊಮ್ಮೆ ಫ್ರೆಶ್ ಆಗಲು ಹೋಗಿ ಅವನು ಹಚ್ಚಿದ ಅರಿಶಿಣ ಮುಖದ ತುಂಬೆಲ್ಲ ಹರಡಿ ಅವಳ ಮುಖದ ಕಳೆ ಬೇರೆಯೇ ಇತ್ತು. ಈ ರೀತಿ ಮದುವೆ ಆದ್ಯ ಮನೆನ ಅವರ ತಾಯಿನ ನೆನಪಿಸಿತ್ತು. ಅದಕ್ಕೆ ಆದ್ಯ ಡಲ್ಲಾಗಿ ಬಿಟ್ಟಿದ್ಲು. ಆದಿ ಯಾಕಿಗೆ ಇಷ್ಟು ಡಲ್ಲಾಗಿಬಿಟ್ಲು, ಏನಾಯಿತು, ಇವಳಿಗೆ ನಾನು ಅಟ್ ಮಾಡಿಲ್ಲ ಅಂದ್ಕೊಳ್ತೀನಿ ಎಂದು ತನ್ನ ರೂಮ್ಗೆ ಹೋಗಿ ತಾನು ಡ್ರೆಸ್ ಚೇಂಜ್ ಮಾಡಿ ತನ್ನ ಪಾಡಿಗೆ ತಾನು ಹೋಗ್ತಾನೆ. ಎಲ್ಲ ಶಾಸ್ತ್ರದಲ್ಲೂ ಇದ್ದರೂ ಹುಡುಗಿ ಮಾತ್ರ ಜಾಸ್ತಿ ಇನ್ವಾಲ್ವ್ ಆಗಲಿಲ್ಲ. ಅದನ್ನು ನೋಡಿದ ಹಾದಿ ಯಾಕಿಗೆ ಎಂದು ಯೋಚಿಸಿ ಇದೊಂದು ಮದುವೆ ಮುಗಿಲಿ, ಆಮೇಲೆ ಅವಳನ್ನ ಕೇಳ್ತೀನಿ ಎಂದು ಸುಮ್ಮನಾದ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.